ರೈತ ಬಾಂಧವರೇ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ತೋಟದಲ್ಲಿ ಮಲ್ಚಿಂಗ್ ಅಂದರೆ ನಾವು ಕಬ್ಬಿನ ರೌಂದಿ ಹಾಕ್ತಿರ್ತೀವಿ. ಇದು ಹಾಕಬೇಕು ಹಾಕಬಾರ್ದು, ಇದ್ರ ಫಾಯ್ದೆ ಏನದಾವು, ಇದರಿಂದ ಏನು ಲಾಸ್ ಆಕೈತೇನ, ಇದ್ರ ಬಗ್ಗೆ ನಾವು ಮಾಹಿತಿ ತೊಗೊಳೋರ್ದಿವಿ. ಇದು ಕಬ್ಬಿನ ರೌಂದಿ ನಾವು ಮಲ್ಚಿಂಗ್ ಅಂತ ದ್ರಾಕ್ಷಿ ತೋಟದಾಗ ಉಪಯೋಗಿಸ್ತಿರ್ತೀವಿ. ಇದರಿಂದ ಫಾಯ್ದೆ ಅಂದ್ರೆ ಭಾಳ ಅದಾವು, ಭಾಳಷ್ಟು ನಮ್ಗೆ ಇದ್ರ ಬೆನಿಫಿಟ್ ಸಿಗ್ತಾವೆ. ಅವು ಏನಪ್ಪ ಅಂದ್ರೆ ಇದರಿಂದ ನೀರಿನ ಉಳಿತಾಯ ಆಗ್ತೈತಿ. ನೀರು ಯಾರಿಗೆ ಕಡಿಮೆ ಅದಾವ ಅವ್ರದ್ದು ನೀರು ಕಡಿಮೆ ನೀರಲ್ಲಿನೂ ನಾವು ಕಡ್ಡಿ ಚೆನ್ನಾಗಿ ತಯಾರು ಮಾಡ್ಕೋಬೋದು. ಈಗ ಕೆಲವೊಂದು ರೈತರಿಗೆ ನಾವು ಮಲ್ಚಿಂಗ್ ಮಾಡೋಕೆ ಸಜೆಸ್ಟ್ ಮಾಡ್ತೀವಿ. ಅವ್ರ ರೈತರಂತಾರು ನಮ್ಮ ಕಡೆ ನೀರಿಂದೇನೂ ತೊಂದರೆ ಇಲ್ಲ, ನೀರು ಭಾಳಷ್ಟು ಅದಾವು, ನಮಗೇನೋ ಅವಶ್ಯಕತೆ ಇಲ್ಲ. ಆ ರೈತರಿಗೆ ಇದರಿಂದ ಬರೀ ನೀರು ಅಷ್ಟೇ ಉಳಿತಾಯ ಆಗಂಗಿಲ್ಲ, ಅದನ್ನು ಬಿಟ್ಟು ಮತ್ತು ಬಹಳಷ್ಟು ಇದ್ರ ಬೆನಿಫಿಟ್ ನಮಗೆ ಸಿಗ್ತಾವು. ಅದ್ರ ಬಗ್ಗೆ ಹೇಳ್ಬೇಕಾದ್ರೆ ಫಸ್ಟ್ನೇದು ಅಂದ್ರೆ ನಿಮ್ಮದು ನೀರಿನ ಉಳಿತಾಯ ಆಕೈತಿ. ಕಡಿಮೆ ನೀರಲ್ಲಿ ನೀವು ಕಡ್ಡಿ ತಯಾರಾಕ, ಬೇಸಿಗ್ಯಾಗ ನೀರಿನ ಸ್ಟ್ರೆಸ್ ಕುಂಡ್ರಂಗಿಲ್ಲ ಗಿಡಕ್ಕೆ, ಕಡಿಮೆ ನೀರಿದ್ರೂ ಅಷ್ಟ್ರಾಗ ಹಸಿ ಹಿಡ್ಕೊಂಡು ಕಡ್ಡಿ ತಯಾರ. ಎರಡನೇದು ಮುಖ್ಯ ಭಾಗ ಅಂದ್ರೆ ಇದರಿಂದ ಏನಾಕೈತಿ, ಸಾಯಿಲ್ ಟೆಂಪ್ರೇಚರ್ ಮೇಂಟೈನ್ ಆಗಿರುತ್ತೆ, ಸಾಯಿಲ್ ಟೆಂಪ್ರೇಚರ್ ಹೆಚ್ಚಾಗಂಗಿಲ್ಲ. ಸಾಯಿಲ್ ಟೆಂಪ್ರೇಚರ್ ನೀವು ಈಗ ಕುಲ ಓಪನ್ ಅಡ್ಯಾಗ ನೋಡ್ರಿ, ಬೇಸಿಗ್ಯಾಗ ಮಧ್ಯಾಹ್ನ ಸಾಯಿಲ್ ಟೆಂಪ್ರೇಚರ್ ಮಣ್ಣಿನ ಟೆಂಪ್ರೇಚರ್ ಎಷ್ಟು ಇರ್ತೈತಿ, ಕಾಲು ಸುಡ್ತಿರ್ತಾವೆ. ಅದೇ ಥರ ನೀವು ಮಲ್ಚಿಂಗ್ ತೆಗೆದು ಯಾವ ಪ್ಲಾಟ್ದಾಗ ಮಲ್ಚಿಂಗ್ ಮಾಡಿರ್ತೀರಿ, ಅಲ್ಲಿ ಮಲ್ಚಿಂಗ್ ತೆಗೆದಾಗ ನೀವು ನೋಡ್ರಿ ಅಂದ್ರೆ ಆ ಮಣ್ಣಿನ ಟೆಂಪ್ರೇಚರ್ ನೋಡ್ರಿ ಅಂದ್ರೆ ಬಹಳಷ್ಟು ಅದ್ರಗಿಂತ ಡಿಫ್ರೆನ್ಸ್ ನಿಮ್ಗೆ ಅನಿಸ್ತೈತಿ, ತಂಪು ಇರ್ತೈತಿ.
ಮಲ್ಚಿಂಗ್.
ಅದರಿಂದ ಏನಾಕೈತಿ, ಇದು ಒಂದೇದು ಭಾಗ ಅಂದ್ರೆ ನೀರು ಕಡಿಮೆ ಆಗ್ತಾವೆ. ಎರಡನೇದು ಫಾಯ್ದೆ ಅಂದ್ರೆ ಸಾಯಿಲ್ ಟೆಂಪ್ರೇಚರ್ ಮೇಂಟೈನ್ ಆಗಿರುತ್ತೆ. ಅದರಿಂದ ಮೂರನೇ ಫಾಯ್ದೆ ಅಂದ್ರೆ ಏನಾಕೈತಿ, ವೈಟ್ ರೂಟ್ ಡೆವಲಪ್ಮೆಂಟ್ ಆಗಾಕ ಬಹಳ ಅನುಕೂಲ ವಾತಾವರಣ ಅಲ್ಲಿ ತಯಾರಾಗಿರ್ತೈತಿ. ವೈಟ್ ರೂಟ್ ಡೆವಲಪ್ಮೆಂಟ್ ಒಮ್ಮೆ ಆಗಾಕತ್ತು ಅಂದ್ರೆ ಅದು ಸ್ಟಾಪ್ ಆಗಬಾರ್ದು. ಯಾಕಂದ್ರೆ ನಮ್ಗೆ ಕಡ್ಡಿ ಚಟ್ನ್ಯಾಗ ಗರ್ಭ ಕಟ್ಟಾಕ ಸೈಟೋಕೈನಿನ್ ಅಂತ ಒಂದು ಏನು ಘಟಕ ಉಪಯೋಗಿಸ್ತೀವಿ, 6B ಮ್ಯಾಗ ಏನು ಸ್ಪ್ರೇ ಮಾಡ್ತೀವಿ, ಅದು ಬೇರಿನ ತುದಿ ಮ್ಯಾಗ 6B naturally ತಯಾರಾಕಿರ್ತೈತಿ.
ನಾವು
ಅದು ವೈಟ್ ರೂಟ್ ಎಷ್ಟು ಚಲೋ ಆಗಿ ಡೆವಲಪ್ಮೆಂಟ್ ಆಗ್ತಿರ್ತಾವೆ ಬೇಸಿಗ್ಯಾಗ, ಅಷ್ಟು ಚಲೋ ಗರ್ಭನು ಕಟ್ತಿರ್ತೈತಿ. ಅದರಿಂದ ತೆಳಗ ವೈಟ್ ರೂಟ್ ಅನ್ನು ಡೆವಲಪ್ಮೆಂಟ್ ಆಗಕ್ಕೆ ಚಲೋ ಆಕೈತಿ.
ಆರನೇ ಫಾಯ್ದೆ ಅಂದ್ರೆ
ಏನಾಕೈತಿ, ವೈಟ್ ರೂಟ್ ಡೆವಲಪ್ ಆಗೋದ್ರಿಂದ ಗರ್ಭಧಾರಣೆನೂ ಚಲೋ ಆಕೈತಿ, ಅದೊಂದು ಮಾತಾತು. ಆಮೇಲೆ ಅಲ್ಲಿ ಕಸ ಏಳಂಗಿಲ್ಲ.
ನಮ್ಮಲ್ಲಿ
ಎಲ್ಲಾರ್ಕಿಂತ ಮೇನ್ ಪಾರ್ಟ್ ಅಂದ್ರೆ ನಮ್ಮಲ್ಲಿ ಕಸ ಏಳಂಗಿಲ್ಲ. ನಾವು ವರ್ಷದಾಗಿಂದ ಎಷ್ಟೋ ಸಲ ಕಳೆನಾಶಕ ಸ್ಪ್ರೇ ಮಾಡ್ತೀವಿ, ಅದರಿಂದ ಸೈಡ್ ಎಫೆಕ್ಟನ್ನು ಆಕೈತಿ, ಒಂದೊಂದು ನಡೆಯಂಗಿಲ್ಲ ಇದ್ರಾಗ ಕಳೆನಾಶಕಗಳು ಹೊಡ್ಯಾಕ. ಆದ್ರೂ ನಾವು ಹಂಗೆ ಹೊಡಿತಿರ್ತೀವಿ, ಅದರಿಂದ ಸೈಡ್ ಎಫೆಕ್ಟ್ ಆಗ್ತಿರ್ತಾವೆ. ಭೂಮಿ ಫಲವತ್ತತೆನೂ ನಾವು ಅದರಿಂದ ಕಳ್ಕೊತೀವಿ. ವರ್ಷಾನು ವರ್ಷ ಅದನ್ನ ಯೂಸ್ ಮಾಡ್ಕೊ ಹೆಚ್ಚಿಗೆ ಯೂಸ್ ಮಾಡ್ರಂದ್ರೆ ಭೂಮಿ ಫಲವತ್ತತೆನೂ ನಾವು ಕಳೆದ್ರೆ ವರ್ಷದಾಗಿಂದ ಒಂದ್ ಇಲ್ಕರ್ ಎರಡು ಸಲ ಅಷ್ಟು ನಾವು ಸಜೆಸ್ಟ್ ಮಾಡ್ತೀವಿ. ಹೆಚ್ಚನ್ ಹೆಚ್ಚು ಅದನ್ನು ಉಪಯೋಗ ಮಾಡ್ಸಕ್ಕೆ ಹೋಗಬಾರ್ದು. ಖರೆ ಅಂದ್ರೆ ಉಪಯೋಗ ಮಾಡಬಾರ್ದು ಕಳೆನಾಶಕ. ಆದ್ರೂ ನಾವು ಇದೊಂದು ಆರ್ಗ್ಯಾನಿಕ್ ಕಳೆನಾಶಕನೂ ಇದಕ್ಕೆ ಅನ್ಬೋದು. ಎಲ್ಲಿ ಹಾಕಿರ್ತೀವಿ ಅಲ್ಲಿ ಕಸ ಮ್ಯಾಗ ನಾಟಿ ಬರಂಗಿಲ್ಲ. ಹಾಕುವ ಹೊತ್ತಿಗೆ ಇದನ್ನು ಹೆಂಗೆ ಮಾಡ್ಕೊಂಡು ದಿಪ್ಪಾಗಿ ಹಾಕಬೇಕು, ಅಂದ್ರೆ ಕಸ ನಾಟಂಗಿಲ್ಲ. ಅದರೊಂದು ಬೆನಿಫಿಟ್, ಇದು ಮೇನ್ ಬೆನಿಫಿಟ್ ಸಿಗುತ್ತೆ. ಆರನೇ ಬೆನಿಫಿಟ್ ಅಂದ್ರೆ ಏನು, ಇದರಿಂದ ಕೊಳೆ ಅಂತಲೇ ಇದೇನು ಮಲ್ಚಿಂಗ್ ನಾವು ಮಾಡಿರ್ತೀವಿ, ಇದನ್ನು ಕೊಳೆ ಅಂತಲೇ ಆಘಾತ ತಂದನೂ ನಮಗೆ ಉಪಯೋಗಿಸಕ್ಕೆ ಬರ್ತೈತಿ. ಗಿಡ ಅದರಿಂದ ಖಾತನೂ ತಯಾರಾಕೈತಿ. ಕೊಳೆ ಅಂತಲೇ ಗಿಡ ಬೆಳವಣಿಗೆ ಆಗಾಕ, ಕಾಯಿ ಚಟ್ನಿ ಆಗಾಕತ್ಲೆ ಅವಾಗ ಏನು ಕೊಳಿತಿರ್ತೈತಿ ಇದು, ಅವಾಗ ಫ್ರೂಟ್ ಡೆವಲಪ್ಮೆಂಟ್ ಅಂದ್ರೆ ಒಳಗೆ ಪಲ್ಪ್ ಆಗಾಕ, ಫ್ರೂಟ್ ಡೆವಲಪ್ಮೆಂಟ್ ಆಗಾಕ ಅವಾಗ ಇದು ಖತಾತ ಚಲೋ ಉಪಯೋಗ ಬರ್ತೈತಿ.
ಹೋಗಿ
ಮತ್ತೊಂದು ಏಳನೇ ಫಾಯ್ದೆ ಇದರಿಂದ ಅಂದ್ರೆ ಏನಾಕೈತಿ, ನಾವು ಇದರಿಂದ ಆರ್ಗ್ಯಾನಿಕ್ ಕಾರ್ಬನ್ ಹೆಚ್ಚಾಕೈತಿ.
ಏಳನೇ
ಇದು ಕೊಳಿತಂದ್ರೆ ಆರ್ಗ್ಯಾನಿಕ್ ಕಾರ್ಬನ್ ಈಗ 0.5% ಒಳಗದಾವ ನಮ್ಮ ಕಡೆ ಎಲ್ಲರೂ. ಅದರಿಂದ ಏನಾಕೈತಿ, 0.5% ಒಳಗಿದ್ದರಿಂದ ನಮ್ಗೆ ಬೇಕಾದಷ್ಟು ಈಲ್ಡ್ ತಗೊಳಕ್ಕೆ, ಉತ್ಪಾದನೆ ತಗೊಳಕ್ಕೆ ಆಗಂಗಿಲ್ಲ. ಇದು ಏನು ಮಾಡ್ತೈತಿ, ಆರ್ಗ್ಯಾನಿಕ್ ಕಾರ್ಬನ್ ಹೆಚ್ಚು ಆಯ್ತಂದ್ರೆ ನಮ್ಗೆ ಉತ್ಪಾದನೆ ಹೆಚ್ಚು ತಗೊಳಕ್ಕೆ, ಈಲ್ಡ್ ಹೆಚ್ಚು ತಗೊಳಕ್ಕೆ, ಇಳುವರಿ ತಗೊಳಕ್ಕೆ ಚಲೋ ಆಕೈತಿ. ಇದು ಯಾವ ಥರ ಇದ್ರಿಂದ ಮುಂದಿನ ಒಂದು ಫಾಯ್ದೆ ಅಂದ್ರೆ, ಇದು ಯಾವ ಥರ ನಾವು ಕಡಿಮೆ ನೀರಾಗ ಇದನ್ನು ಕಡಿ ತಯಾರು ಮಾಡ್ಕೊಳಕ್ಕೆ ಇದನ್ನು ಉಪಯೋಗಿಸ್ತೀವಿ.
ನೀರು ಯಾವಾಗ ಹೆಚ್ಚಾಕ್ಕವು ಅದೇ ಥರ.
ಮಳೆಗಾಲದಾಗ ಹೆಚ್ಚು ನೀರು ಅಂದ್ರೆ ಹೆಚ್ಚು ಮಳೆ ಯಾವ ಪ್ರದೇಶದಾಗ ಆಕೈತಿ. ನಿಮ್ಮ ಕಡೆ ಹೊಳಸಾಲ ಇತ್ತಂದ್ರೆ, ಕರಿ ಅಡವಿ ಇದ್ವು ಅಂದ್ರೆ, ಇಲ್ಕಂದ್ರೆ ನಿಮ್ದು ನೀರು ಸಪ್ಪಿದ್ವು ಅಂದ್ರೆ ಜಮೀನು ಕಾಂಪ್ಯಾಕ್ಟ್ ಆಗಕ್ಕೆ ನೋಡ್ತೈತಿ. ಎರಿ ಜಮೀನು ಅಂಥದ್ರಾಗ ಸಪ್ಪ ನೀರು ಇತ್ತಂದ್ರೆ ಕಾಂಪ್ಯಾಕ್ಟ್ ಅಂದ್ರೆ ನೆಲ ಮಳೆಗಾಲದಾಗ ಬಿಗಿತೈತಿ. ಅವಾಗ ಏನಾಕೈತಿ, ರೂಟ್ ಬ್ಲಾಕೇಜ್ ಹೆಚ್ಚಾಕವು. ನೀರಿಂದ ಪ್ರಮಾಣ ಹೆಚ್ಚಾಗಲಿ ರೂಟ್ ಬ್ಲಾಕೇಜ್ ಹೆಚ್ಚಾಗಿ ರೂಟ್ ಏನು ಬಂದು ಬೀಳ್ತಾವೆ. ಅವಾಗ ಬೇರಿಗೆ ಉಸಿರಾಡ್ಸೋಕ್ಕಾಗಂಗಿಲ್ಲ. ಕಾಯಿ ಚಟ್ನಿಯಾಗೂ ಮಳೆಗಾಲದಾಗ ಒಮ್ಮೊಮ್ಮೆ ನಾವು ಹಂಗೆ ಮಳೆಯಾಗ ಹಾಕಿ ಟ್ರ್ಯಾಕ್ಟರ್ದು ಹಾಕಿ ಹೊಡಿದಿರ್ತೀವಿ. ಅವಾಗ ರೂಟ್ ಡೆವಲಪ್ಮೆಂಟ್ ಸ್ಟಾಪ್ ಆಗಿರ್ತೈತಿ. ಅವಾಗ ಇದೇನು ಮಾಡ್ತೈತಿ, ಒಳಗೆ ಏರೇಷನ್ ಹಾಕಿರ್ತೈತಿ. ಎಲ್ಲಿ ಕೊಳಿತಿರ್ತೈತಿಲ್ಲ ಅಲ್ಲಿ ನೀರು ಹೆಚ್ಚಾದ್ರೂ ಇದು ನೀರು ಹೆಚ್ಚಾಗಿದ್ದು ಜಕ್ಕೋತಿರ್ತೈತಿ. ಅಲ್ಲೇ ಪೈಲ ನೀರಿನ ಕಡಿಮೆ ಆಕ್ಕಾವು ಮತ್ತು ಅಲ್ಲಿ ಏರೇಷನ್ ಆಗಕ್ಕೆ ಚಾಲು ಆಕೈತಿ. ಅಲ್ಲಿ ವೈಟ್ ರೂಟ್ ಡೆವಲಪ್ಮೆಂಟ್, ಆ ವೈಟ್ ರೂಟ್ ಅಲ್ಲಿ ಉಸಿರಾಡಕ್ಕೆ ಜಾಗ ಸಿಗ್ಲಿಕ್ಕಾರ ಇದು ರೌಂದಿ ತೆಳಗೆ ಬಂದ ಕೇಸಿಂದ ಅಲ್ಲಿ ಉಸಿರಾಡಕ್ಕೆ ಚಾಲು ಮಾಡ್ತಾವೆ. ಅಲ್ಲಿ ಫಸ್ಟ್ ವೈಟ್ ರೂಟ್ ಡೆವಲಪ್ಮೆಂಟ್ ಮತ್ತೆ ಚಾಲು ಆದವು ಅಂದ್ರೆ ಮ್ಯಾಗಿನ ನಮ್ದು ಕಾಯಿ ಏನು ನಾವು ಕಾಯಿ ಚಟ್ನ್ಯಾಗ ಏನು ಪ್ರಾಬ್ಲಮ್ ಬರ್ತಿರ್ತಾವಲ್ಲ ಅವು ಅಷ್ಟು ಬರಾಕ ಪ್ರಾಬ್ಲಮ್ ಆಗಂಗಿಲ್ಲ. ನೀರು ಕಡಿಮೆ ಇದ್ದಾಗೂ ಗಿಡದ ಮ್ಯಾಗ ಸ್ಟ್ರೆಸ್ ಕುಂಡ್ರಾಕ ಆಗಂಗಿಲ್ಲ. ನೀರು ಹೆಚ್ಚಾದಾಗೂ ಸ್ಟ್ರೆಸ್, ನೀರು ಹೆಚ್ಚಾಗಿದ್ದನು ಸ್ಟ್ರೆಸ್ ಗಿಡದ ಮ್ಯಾಗ ಬರಂಗಿಲ್ಲ. ಅದೇ ಥರ ಈ ಥರ ಇವೆಲ್ಲ ಇಷ್ಟೆಲ್ಲ ಫಾಯ್ದೆ ಇದ್ರು ಅದಾವು. ಇದು ಯಾವ ಥರ ಉಪಯೋಗಿಸ್ಬೇಕು ಅಂದ್ರೆ ಎಷ್ಟು ಪ್ರಮಾಣದಾಗ ಹಾಕಬೇಕು, ಇದೆಲ್ಲ ಇದನ್ನು ಒಂದು ಜರ ನಾವು ಈಗ ಅಭ್ಯಾಸ ಮಾಡೋಣ. ಈಗ ಹಾಕುವಾಗ ನಾವು ದ್ರಾಕ್ಷಿ ತೋಟದಲ್ಲಿ ಇದನ್ನು ಹಾಕುವಾಗ 4 ಗಿಡದಿಂದ 5 ಗಿಡಕ್ಕೆ ಒಂದು ಹಾಕಬೇಕು. 4 ಗಿಡಕ್ಕೆ ಒಂದು ಬಿತ್ತಂದ್ರೆ ಭಾಳ ಚಲೋ ಐತಿ. 5 ಗಿಡಕ್ಕಿಂತ ಹೆಚ್ಚು ಗಿಡಕ್ಕೆ ಒಂದು ಪೆಂಡಿ ಹಾಕಕ್ಕೆ ಹೋಗ್ಬಾರ್ದು, ಭಾಳ ತೆಳಗೆ ಹೋಗ್ಯಾಕೆ ಹೋಗ್ಬಾರ್ದು, ಏನೂ ಉಪಯೋಗ ಆಗಂಗಿಲ್ಲ. ಒಂದಿಟ್ಟು ದಿಪ್ಪ ಬಿತ್ತಂದ್ರನ ಅದ್ರದ್ದು ಚಲೋ ಆಗಿ ನಮಗೆ ಫಾಯ್ದೆ ಆಕೈತಿ. ಎಷ್ಟು ಏರಿಯಾ ಕವರೇಜ್ ಮಾಡ್ಬೇಕಂದ್ರೆ ಗಿಡದಿಂದ ಈ ಕಡೆ ಒಂದು ಪುಟ, ಈ ಕಡೆ ಒಂದು ಪುಟ, ಒಂದು 2 ಫುಟದ ಪ್ಯಾಸೇಜ್ ನಮ್ದು ಏನು 2 ಫುಟ್ದ ಏನು ಬೆಡ್ ಇರ್ತೈತಿಲ್ಲ, ಆ ಬೆಡ್ ಎಲ್ಲ ಕವರ್ ಆಗಬೇಕು. ಆ ಥರ ನೀವು ಇದನ್ನು ಮಲ್ಚಿಂಗ್ ಮಾಡ್ರೆ ಚಲೋ ಆಕೈತಿ. ಇದು ಮಳೆಗಾಲದಾಗೂ ಸರಿ ಟೆಂಪ್ರೇಚರ್ ಇದು ಒಂದು ಇಕೋಸಿಸ್ಟಮ್ ಥರ ಕೆಲಸ ಮಾಡ್ತೈತಿ. ಬ್ಯಾಸ್ಗ್ಯಾಗ ಮಣ್ಣಿನ ಟೆಂಪ್ರೇಚರ್ ಕಡಿಮೆ ಇರ್ತೈತಿ. ಥಂಡ್ಯಾಗ ಏನು ಮಾಡ್ತೈತಿ ಇದು, ನೀವು ಥಂಡ್ಯಾಗ ಇದನ್ನು ಹಾಕಿರಿ ಅಂದ್ರೆ ನಮಗೆ ಕಾಯಿ ಸೈಜ್, ಬೇರೆ ಸೈಜ್ ಯಾವಾಗ ಸೈಜ್ ಇಂಪ್ರೂವ್ಮೆಂಟ್ ಆಗಿರ್ತೈತಿ ದ್ರಾಕ್ಷಿ ಕಾಯಿ, ಆವತ್ತಿಗೆ ಸರಿ ಟೆಂಪ್ರೇಚರ್ ಭಾಳ ಲೋ ಆಗಿರ್ತೈತಿ. ನಮ್ಗೆ 15 16 ಟೆಂಪ್ರೇಚರ್ ಆಗಿರ್ತೈತಿ ಥಂಡ್ಯಾಗ. ಆವಾಗ ಕಾಯಿ ಡೆವಲಪ್ಮೆಂಟ ನಿಂತು ಬಿಟ್ಟಿರ್ತೈತಿ. ಯಾಕಂದ್ರೆ ತೆಳಗೆ ಕೋಲ್ಡ್ ಇರ್ತೈತಿ ನಮಗೆ. ಆ ಕಂಡೀಷನ್ದಾಗ ಇದು ರೌಂದಿ ಏನು ಮಾಡ್ತೈತಿ, ನೆಲ ಬೆಚ್ಚಗೆ ಮಾಡೋದು ಕೆಲಸ ಮಾಡ್ತೈತಿ, ತೆಳಗೆ ಬೆಚ್ಚಗಿರ್ತೈತಿ. ಅದರಿಂದ ರೂಟ್ ಡೆವಲಪ್ಮೆಂಟನ್ನು ಸರಿಯಾಗಿ ನಡೀತೈತಿ. ಇದೆಲ್ಲ ಏನು ಸಿಸ್ಟಮ್ ಐತಿ ಗಿಡದ ಎಲ್ಲ ರೂಟ್ ಡೆವಲಪ್ಮೆಂಟ್ ಮ್ಯಾಗ ಐತಿ. ಅದಕ್ಕೆ ಇದು ಭಾಳ ಉಪಯೋಗದಂಥ ಒಂದು ಇದು ಕಬ್ಬಿನ ರೌಂದಿ ಮಲ್ಚಿಂಗ್ ಐತಿ. ಇದರಿಂದ ಕೆಲವೊಂದು ರೈತರು ಇದು ಅಂತಾರೆ, ಅದನ್ನು ನಾವು ರೌಂದಿ ಮಲ್ಚಿಂಗ್ ಹಾಕಂತೆ ನಮ್ಮಲ್ಲಿ ಮಿಲಿಬ್ಯಾಗ್ ಹೆಚ್ಚಾತತ್ತಾರ. ಅವ್ರು ರೈತರಿಗೆ ನಾ ಇದನ್ನ ಹೇಳ್ಬೋದು ಅಂದ್ರೆ ಅವ್ರು ಎಲ್ಲರೂ ಏನಾರ ತಪ್ಪ್ಯಾರ ಮಿಲಿಬಗ್ ಮ್ಯಾನೇಜ್ಮೆಂಟ್ ಮಾಡಕ್ಕೆ, ಎಲ್ಲರೂ ಏನಾರ ತಪ್ಪಾಗಿರ್ತಾವೆ, ಅದರಿಂದ ಮಿಲಿಬಗ್ ಹೆಚ್ಚಾಗಿರ್ತೈತಿ. ಅದ್ರಾಗ ಇದು ಟೈಮ್ ಕೂಡಿ ಬಂದಿರ್ತೈತಿ, ಇದನ್ನು ಹಾಕಾಕ ಮಿಲಿಬಗ್ ಕಂಟ್ರೋಲ್ ಮಾಡೋದು ಏನಾರು ತಪ್ಪಾಗಿರ್ತೈತಿ. ಆ ಥರದ ಕಾರಣ ಅವ್ರು ಇದ್ರ ಮ್ಯಾಗ ಹೊರಿಸ್ಬಿಡ್ತಾರೋ, ಇದನ್ನು ಹಾಕಂದ್ರೆ ನಮ್ಮಲ್ಲಿ ಮಿಲಿಬಗ್ ಹೆಚ್ಚಾದತ್ತ ಯಾರು ಹೇಳಿರ್ತಾರೋ ಆ ಥರನ ಹಿಡ್ಕೊಂಡ್ಬಿಡ್ತಾರೋ. ಆ ಥರ ಏನೂ ಇಲ್ಲ, ಅಗದಿ ಒಳ್ಳೇದೈತಿ.
ಸುಲಭವಾಗಿ ಐತಿ, ನೈಸರ್ಗಿಕವಾಗಿ ಸಿಗ್ತೈತಿ. ಆರ್ಗ್ಯಾನಿಕಲಿ ನಮ್ಮಲ್ಲಿ ನಾವು ಇದನ್ನು ಉಪಯೋಗ ಮಾಡಿ ದ್ರಾಕ್ಷಿನೂ ಚೆನ್ನಾಗಿ ಬೆಳೆಸ್ಬೋದು. ನೀವು ನಮ್ಮ ವಿಡಿಯೋ ಯೂಟ್ಯೂಬ್ ಚಾನಲ್ ಮ್ಯಾಗ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜ್ ಮ್ಯಾಗ ನೋಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದ.